ಅಣ್ಣ ನಮಸ್ತೆ.
ಹಾಂ ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಶಂಕರ್.
ಆ, ಊರು?
ಧನಲಕ್ಷ್ಮಿ ಕ್ಯಾಂಪ್,
ಆ, ತಾಲೂಕು?
ಬಳ್ಳಾರಿ ಜಿಲ್ಲಾ, ಬಳ್ಳಾರಿ ತಾಲೂಕು.
ಬಳ್ಳಾರಿ ತಾಲೂಕು. ನಿಮ್ಮ ಫೋನ್ ನಂಬರ್ ಹೇಳಣ್ಣ.
Eight one zero five four two double one two zero.
ಹಾಂ ಹ್ಞೂ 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 ಹೌದಣ್ಣ. ನೀವು ಎಷ್ಟು ವರ್ಷದಿಂದ ಬೆ- ಬೆಳೆ ಮೆಣ್ಸಿನ್ಕಾಯಿ ಬೆಳೆ ಬೆಳೀತಾ ಇದ್ದೀರಣ್ಣ?
ಇವಾಗ ಸುಮಾರು ಒಂದು ಹತ್ತು ವರ್ಷ.
ಹತ್ತು ವರ್ಷನಾ?
ಹಾಂ.
ಯಾ ಇವಾಗ ನೀವು ಯಾವ ಕಂಪ್ನಿ ಸೀಡ್ ಹಾಕಿರಿ?
ಇದು ಇದು ಸೀಕರ್ ಕಂಪ್ನಿದು ಹಾಕಿವಿ.
ಹಾಂ ಹಾಂ, ಅದ್ರ ಹೆಸರು?
ಯೋಗಿತ್ ಅಂತೇಳಿ.
ಯೋ- ಆ, ಯೋಗಿತಾ.
ಯೋಗಿತ್ double ಫೈವ್ ತ್ರೀ ಫೈವ್.
ಹಾಂ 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 ಅಣ್ಣ ಎಷ್ಟು ದಿನ ಕ್ರಾಪ್ ಅಣ್ಣ ಇದು?
ಹಾಂ. ನೂರ ಇಪ್ಪತ್ತು.
ನೂರ ಇಪ್ಪತ್ತು ದಿನ ಮೇಲೆ ಆಗೈತಾ? ಹ್ಞೂ. ಅದೇ ಹೆಂಗೈತೆ ಅಣ್ಣ ಕ್ರಾಪು ಇದು?
ಚೆನ್ನಾಗೈತೆ.
ಚೆನ್ನಾಗೈತಾ?
ಚೆನ್ನಾಗೈತೆ.
ಮತ್ತು ರೋಗ?
ರೋಗನೂ ಕಡಿಮೆನೇ.
ಹೌದಾ?
ಹ್ಞೂ, ಮಚ್ಚೆನೂ ಕಡಿಮೆನೇ, ಪರವಾಗಿಲ್ಲ,
ಮಚ್ಚೆ? ಹೌದಾ? ಆ, ಎಲ್ಲ ರೈತರು ಮಾಡ್ಬೋದಲ್ಲ?
ಮಾಡ್ಬೋದು.
ಹೌದಣ್ಣ. ಮತ್ತು ಇದು ನೀರಿಗೆ ತಡಿತೈತೆ ತ್ಯಾವಕ?
ಹಾಂ, ತ್ಯಾವಂದ್ರೆ ಭರ್ಜರಿ, ನೀನು ಹೆಂಗನೇ ಇರು ತಡಿತೈತಿ.
ಅದೇನೋ ಒಂದಿನ ಇನ್ಸಿಡೆಂಟ್ ಆಗೈತೆ ಅಂತ ಹೇಳಿದ್ರಲ್ಲ.
ಅದೇ ಅದೇ ಒಂದು ಸರಿ ಅದೇ ನೀರು ಮಳೆ ಬಂದಾಗ ಜಾಸ್ತಿ ಆದಾಗ ಇದೆಲ್ಲ ಫುಲ್ಲಾಗಿತ್ತು.
ಹಾಂ ಹಾಂ
ಇಷ್ಟು ಮಟ್ಟ ಇದೆಲ್ಲ ಫುಲ್ಲಾಗಿಬಿಟ್ಟಿತ್ತು.
ಹಾಂ
ಆದರೂ ಕೂಡ ಸತ್ತೋಗ್ತದೆ ಅಂದ್ಕೊಂಡಿದ್ವಿ, ಹಂಗೆ ಬದುಕೈತಿ.
ಹೌದಣ್ಣ.
ಹಾಂ.
ಅದು ಗಿಡ ತೋರಿಸ್ತೀರಾ ಹೆಂಗೈತೆ ಸ್ವಲ್ಪ ತೋರಿಸ್ರಿ.
ಹ್ಞೂ.
ಹೌದಣ್ಣ. ಹಾಂ, ಈ ಕಡೆ ಸ್ವಲ್ಪ ತೋರ್ಸೋಣ, ಈ ಕಡೆದು. ಹಾಂ ತೋರಿಸು.
ಇಲ್ಲಿ ಸ್ವಲ್ಪ ನೀರಿನಾಗ ಇದಾತಲ್ಲ, ಚೆನ್ನಾಗಿ ಬಂದೈತಿ.
ಹ್ಞೂ ಹ್ಞೂ ಹೌದಣ್ಣ. ಆದರೂ ಚೆನ್ನಾಗಿ ಮಾತಿ. ಹಾಂ ಹಾಂ ಎಲ್ಲ ರೈತ್ರಿಗೆ ಏನು ಹೇಳ್ತೀರಣ್ಣ?
ಇಲ್ಲ ಬೇಸತ್ ಬಿಡು.
ಬೇಷ್ ಅಣ್ಣ. ಎಲ್ಲ ರೈತರು ಮಾಡ್ಬೋದಲ್ಲ?
ಹ್ಞೂ, ಮಾಡ್ಬೋದು.
ಹಾಂ
ಏ ಯಾರನ್ನ ಇಡ್ಬೋದಪ್ಪ, ಗಿಡ ಅಂತೂ ಮೂರೇ ಬಿದ್ದುಬಿಟ್ಟತಿ ನೋಡು,
ಹಾಂ ಹೌದು ನೋಡಲ್ಲಿ ಎಷ್ಟು ಕಾಯಿ ಒಜ್ಜಿಗೆ ಕೆಳಗೆ ಬಂದ್ಬಿಡತ್ತೆ.
ಬಿದ್ದುಬಿಟ್ಟು
ಹಾಂ ಹಾಂ ಹಾಂ
ಚೆನ್ನಾಗೈತೆ.
ಹೌದಣ್ಣ.
ವೆರೈಟಿ ಮಾತ್ರ ಸೂಪರ್.
ಸೂಪರಾ?
ಹೌದು,
ಹಾಂ, ಎಲ್ಲ ರೈತ್ರಿಗೆ ಹೇಳ್ತಿರಲ್ಲಣ್ಣ?
ಹೇಳ್ಕೊಬೋದು, ಮಾಡ್ಕೋಬೋದು ನೋಡ್ರಿ.
ಹಾಂ
ಬಾ ಅಲ್ಲ,
ಎಲ್ಲಣ್ಣ? ಹಾಂ ಹಾಂ
ಇನ್ನು ಅಲ್ಲಿಗೆ ಒಂದು ಕಾ ಒಂದು ಕಾಪು, ಅದು ಯಾವುದೋ ಒಂದು ಮದ್ದು
ಹಾಂ ಹಾಂ ಈಗ ಮಿಸ್ ಆಯ್ತು ಅಂದಲ್ಲ, ಅದು ಬಿಡವಲ್ಲಿ.
ಹ್ಞೂ ಹೊಡೆದಾಗ ಸುಟ್ಟು ಹೋಗ್ಬಿಡ್ತು ಎಲ್ಲ, ಹಿಂಗೆ ಸುಳು ಎಲ್ಲ ಒಣಕೊಂಡು ಹೋಗ್ಬಿಟ್ಟು.
ಹಾಂ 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 ಮತ್ತು ಆದರೂ ಚೆನ್ನಾಗಿ ಮತ್ತೆ.
ಆದರೂ ಚೆನ್ನಾಗಿ ಬಂದೈತೆ.
ಹಾಂ ಹಾಂ ಎಷ್ಟು ಇಳುವರಿ ನೀವು ಇದು ಮಾಡ್ಬೋದಣ್ಣ, ಎಕ್ಸೆಪ್ಟ್ ಮಾಡ್ಬೋದು, ಎಷ್ಟು ಬರ್ಬೋದು ಅಂತೇಳಿ?
ಇದು ಇಪ್ಪತ್ತು ಮೇಲೆ ಆರಾಮ,
ಆರಾಮಣ್ಣ. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇಪ್ಪತ್ತೈದು ಬರುತ್ತೆ ಆರಾಮ್ಸೆ.
ಇಪ್ಪತ್ತೈದಿನ ಮೂವತ್ತರ ಮಟ್ಟ ದಾಟ್ಬೋದು ಅನಿಸ್ತು.
ಹೌದಣ್ಣ.
ಮೂವತ್ತುವರೆಗೆ ಹೋಗ್ಬೋದು ನನ್ನ ಲೆಕ್ಕಕ್ಕೆ ಆಗ್ಬೋದು, ಮೂವತ್ತರ ಮಟ್ಟ ಆಗ್ಬೋದು.
ಹಾಂ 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 ಹಾಂ
ಆದರೂ ಕೂಡ ಇಪ್ಪತ್ತೈದರ ಮೇಲೆ ಕಮ್ಮಿನಾಗಲ್ಲ.
ಹೌದಣ್ಣ. ಹಾಂ, ಎಲ್ಲ ಅಣ್ಣ ಚೆನ್ನಾಗಿ ಮೇಂಟೈನ್ ಮಾಡಿರಿ, ಮಸ್ತ್ ಮಾಡಿರಿ.
ಚೆನ್ನಾಗೈತೆ ಅಂದರೆ.
ಎಲ್ಲ ರೈತ್ರಿಗೆ ಹೇಳ್ರಿ ಅಣ್ಣ.
ಏ ಇವಾಗ.